ಕರ್ನಾಟಕದಲ್ಲೇ belagavi ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಾಲಾಧಾರಿಗಳನ್ನ ನೋಡಬಹುದು. ಮಾಲಾಧಾರಿಗಳು ಆಯಾ ಗ್ರಾಮಗಳಲ್ಲಿ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆಯನ್ನ ಆಯೋಜಿಸಿ ಮಂಟಪವನ್ನ ವಿವಿಧ ರೀತಿಯಲ್ಲಿ ಅಲಂಕರಿಸಿ ಅಯ್ಯಪ್ಪ ಸ್ವಾಮಿ ಮಂಟಪವನ್ನ ನೋಡುವರು ಬೆರಗಾಗುವ ರೀತಿಯಲ್ಲಿ ಅಲಂಕಾರ ಮಾಡಲಾಗುತ್ತೆ. ಅಯ್ಯಪ್ಪ ಸ್ವಾಮಿಯ ಮೂರ್ತಿಯನ್ನು, ಆಭರಣಗಳನ್ನು ಊರಿನ ಪ್ರಮುಖ ರಸ್ತೆಯಲ್ಲಿ ವಾದ್ಯ ಮೇಳಗಳೊಂದಿಗೆ ಅಯ್ಯಪ್ಪ ಸ್ವಾಮಿಯನ್ನ ಮೆರವಣಿಗೆ ಮಾಡುತ್ತಾರೆ. ಈ ಮಹಾಪೂಜೆಯ ಸಂದರ್ಭದಲ್ಲಿ ಅಗ್ನಿ ಸೇವೆ ಮತ್ತು ಎಣ್ಣೆ ಸೇವೆಯು ಪ್ರಮುಖ. ಅಂದರೆ ಕುದಿಯುತ್ತಿರುವ ಎಣ್ಣೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಕೈ ಹಾಕುತ್ತಾರೆ ಮತ್ತು ಸುಡುವ ಅಗ್ನಿಯಲ್ಲಿ ಪಾದ ಸ್ಪರ್ಶ ಮಾಡುತ್ತಾರೆ. ಮಾಲಾಧಾರಿಗಳಿಗೆ ಕಿಂಚಿತ್ತೂ ಗಾಯವಾಗದ ರೀತಿ ಅಯ್ಯಪ್ಪ ಸ್ವಾಮಿ ಇವರ ರಕ್ಷಣೆಗೆ ಸದಾ ಇರುತ್ತಾನೆ. ಇದು belagavi ಜಿಲ್ಲೆಯ athani ತಾಲೂಕಿನ ಅಲ್ಯಾಳ ಗ್ರಾಮದಲ್ಲಿಯೂ ಕೂಡ ಅಯ್ಯಪ್ಪ ಸ್ವಾಮಿ ಮಹಾಪೂಜೆಯನ್ನ ನೋಡಲು ಎರಡು ಕಣ್ಣುಗಳು ಸಾಲದು. ಇನ್ನು ಅಯ್ಯಪ್ಪ ಸ್ವಾಮಿ ವ್ರತಾಚರಣೆಯ ನಿಯಮಗಳ ಬಗ್ಗೆ ಹೇಳುವುದಾದರೆ, ಶಬರಿಮಲೆಗೆ ಹೋಗುವ ಮುನ್ನ ನಲವತ್ತೊಂದು ದಿನ ಕಠಿಣ ವ್ರತ ಪಾಲಿಸುತ್ತಾರೆ. ಹೌದು, ಮುಂಜಾನೆ ಎದ್ದು ತಣ್ಣೀರಿನಲ್ಲಿ ಮಿಂದು ಮಡಿಯನ್ನುಟ್ಟು ಅಯ್ಯಪ್ಪ ನಾಮ ಜಪಿಸುತ್ತಾ ಅಯ್ಯಪ್ಪನಿಗೆ ಪೂಜೆ ಸಲ್ಲಿಸಲಾಗುತ್ತೆ. ಅಯ್ಯಪ್ಪನಿಗೆ ಪ್ರಾತಃ ಪೂಜೆ ಮತ್ತು ಸಂಧ್ಯಾ ಪೂಜೆ ಮಾಡಿ ನೈವೇದ್ಯ ಅರ್ಪಣೆ ಮಾಡಲಾಗುತ್ತೆ.
ನಾವು ಒಂದು ವ್ರತವನ್ನು ಆಚರಿಸ್ತೇವೆ. ನಲವತ್ತೆಂಟು ದಿವಸ ಆಗಲಿ, ನಲವತ್ತೊಂದು ದಿವಸ ಆಗಲಿ, ದುಷ್ಟ ಚಟಗಳನ್ನು ಎಲ್ಲ ದೂರ ಆಗ್ತವೆ. ಆ ನಂತರ ಮುಂದೆ ಈ ಸ್ವಾಮಿ ಅನುಗ್ರಹದಿಂದ ಏನೆಲ್ಲ ಮನೆಯಲ್ಲಿ ಆದರೂ ನಮ್ಮ ಕಷ್ಟ ಕಷ್ಟ ನಷ್ಟ ಎಲ್ಲ ಪರಿಹಾರ ಆಗ್ತಾವೆ. ಇಷ್ಟೆಲ್ಲ ನಮಗೆಲ್ಲ ಪರಿಹಾರ ಆಗ್ತಾವೆ ಅಂತ ನಾ ಹೇಳಾಕತ್ತೀನಿ. ಇಷ್ಟ ಐದು ವರ್ಷ ಹಿಡ್ದು ಹಾಕ್ಬೋದು, ಹತ್ತು ವರ್ಷ ಹಿಡ್ದು ಹಾಕ್ಬೋದು, ಐವತ್ತು ವರ್ಷ ತನಕ ಹಾಕ್ಬೋದು. ಕಾಯ ವಾಚ ಮನಸ ಇವೆಲ್ಲ ನಮ್ಮದೆಲ್ಲ ಮನ್ ಇದೆ ಮೇನ್ ಬೇಕು. ಆ ನಂತರ ನಾವು ತಣ್ಣೀರ ಸ್ನಾನ ಮಾಡ್ತೇವೆ ಬೆಳಗ್ಗೆ ನಾಲ್ಕು ಸೂರ್ಯೋದಯಕ್ಕಿಂತ ಮುಂಚೆ, ಸೂರ್ಯಾಸ್ತ ಆದ ನಂತರ ತಣ್ಣೀರ ಸ್ನಾನ. ಡೈಲಿ ಎರಡು ಟೈಮ್ ಸ್ನಾನ ಮಾಡ್ತೀವಿ ನಾವು. ಎರಡು ಸ್ನಾನ, ಒಂದು ಹೊತ್ತು ನಾಷ್ಟ, ಒಂದು ಹೊತ್ತು ಊಟ ಅಂತ ಮಲ್ಕೊಂಡಿದ್ರು ನಾವು ಸ್ನಾನ ಮಾಡ್ತೀವಿ. ಆ ಈ ಥರ ನೇಮ ಐತಿ ಸ್ವಾಮಿ ಅನುಗ್ರಹದಲ್ಲಿ. ಎಲ್ಲ ನಿಯಮವನ್ನು ನಾವು ಪಾಲಿಸ್ಕೊಂಡು ಬಂದೀವಿ ಇಲ್ಲಿವರೆಗೆ. ಇನ್ನೂ ಅದನ್ನು ಹಾಗೆ ಪಾಲಿಸ್ತಾ ಇದ್ದೀವಿ. ನಮಗೂ ಅದನ್ನು ನಾವು ಅಗದಿ ಚಿಕ್ಕ ವಯಸ್ಸಾಗಿದ್ದ ನಾವು ಮನೆ ಐತಿ. ಮಹಾಪೂಜೆದ ಎಲ್ಲ ಊರ ಸ್ವಾಮಿಗಳನ್ನು ಕರೆಸಿ ಒಂದು ಭವ್ಯವಾದ ಮಂಟಪವನ್ನು ಕಟ್ಟಿ ಆ ನಂತರ ಹೂವಿನ ಅಲಂಕಾರದಲ್ಲಿ ಮಾಡಿ ಅಯ್ಯಪ್ಪನನ್ನು ಮೆರವಣಿಗೆ ಮಾಡಿಕೊಂಡು ಬರಮಾಡಿಕೊಂಡು ಬರಮಾಡಿಕೊಂಡು ಜ್ಯೋತಿಯ ರೂಪದಲ್ಲಿ ಬೆಳಗ್ಗೆ ಅಯ್ಯಪ್ಪ ಸ್ವಾಮಿಯನ್ನು ಬರಮಾಡಿಕೊಂಡು ಭಜನೆ ಆಗಲಿ, ಒಂದು ಅಗ್ನಿಕೊಂಡ ಇದಾಗಲಿ, ಒಂದು ಎಣ್ಣೆ ಸೇವೆ ಆಗಲಿ, ಇದನ್ನೆಲ್ಲ ನಾವು ಮಾಡ್ತಾಯಿದ್ವಿ. ಅದು ಬೆಂಕಿ ಅಂದ್ರೆ ಬೆಂಕಿ, ಆದ್ರೆ ಅಯ್ಯಪ್ಪ ನಮಗೆ ಏನು ಒಂದು ಒಂದು ಕೊರತೆನೂ ಮಾಡಿಕೊಟ್ಟಿಲ್ಲ ನಮ್ಗೆ.
ಇನ್ನು ಅಯ್ಯಪ್ಪ ಮಾಲೆ ಧರಿಸಿದವರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಅಯ್ಯಪ್ಪನ ಜಪ ಮಾಡಬೇಕು. ಈ ಸಂದರ್ಭದಲ್ಲಿ ಯಾವುದೇ ಕೆಟ್ಟ ಯೋಚನೆ ಮಾಡುವ ಹಾಗಿಲ್ಲ. ಸ್ವತಃ ಅಥವಾ ಅಯ್ಯಪ್ಪ ಮಾಲಾಧಾರಿ ತಯಾರಿಸಿದ ಆಹಾರ ಮಾತ್ರ ಸೇವಿಸಬೇಕು. ಅದು ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು. ಬೆಳಗ್ಗೆ ಹಾಗೂ ಸಾಯಂಕಾಲ ಅಲ್ಪಾಹಾರ ಸೇವಿಸಬೇಕು. ವ್ರತಾವಧಿಯಲ್ಲಿ ಮಾಂಸಾಹಾರ ಸೇವನೆ, ಮದ್ಯಪಾನ, ತಂಬಾಕು ಸೇವನೆ ಮಾಡಬಾರದು. ತಲೆ ಕೂದಲು ಹಾಗೂ ಉಗುರುಗಳನ್ನ ಕತ್ತರಿಸಬಾರದು. ದಿನದಲ್ಲಿ ಎರಡು ಬಾರಿ ಸ್ನಾನ ಮಾಡಬೇಕು. ಸ್ಥಳೀಯ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ವ್ರತಧಾರಿಯು ಕಪ್ಪು ಬಣ್ಣದ ಅಥವಾ ಕಾವಿ ಬಟ್ಟೆ, ತುಳಸಿ ಮಾಲೆ ಮತ್ತು ರುದ್ರಾಕ್ಷಿಯನ್ನ ಧರಿಸಬೇಕು. ಮನೆಯಿಂದ ದೂರವಿದ್ದು ಪ್ರತ್ಯೇಕವಾಗಿ ಅಥವಾ ದೇವಸ್ಥಾನದ ಬಳಿ ವಾಸವಿರಬೇಕು. ಹಿರಿಯರನ್ನಾಗಲಿ ಕಿರಿಯರನ್ನಾಗಲಿ ಕೂಡ ಅಯ್ಯಪ್ಪ ಎಂದೇ ಸಂಬೋಧಿಸಬೇಕು. ಮಹಿಳೆಯರನ್ನು ಹೆಂಡತಿಯನ್ನು ಮಾತಾ, ಅಮ್ಮ ಎಂದು ಕರೆಯಬೇಕು. ಚಪ್ಪಲಿಯನ್ನು ಧರಿಸಬಾರದು. ಅಯ್ಯಪ್ಪ ದೀಕ್ಷೆ ಪಡೆಯುವವರು ನೆಲದ ಮೇಲೆ ಮಲಗಬೇಕು.